ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ತಿಳಿಸುತ್ತಾ 2024ನೇ ಇಸ್ವಿಯ ರಾಶಿ ಭವಿಷ್ಯ ಈಗ ಕುಂಭರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆಗೆ ಇರುವುದರಿಂದ ಎಲ್ಲ ಗ್ರಹಗಳು ಶುಭಗಳನ್ನು ಅಥವಾ ಅಶುಭಗಳನ್ನು ಕೊಡುವುದಿಲ್ಲ. ಅವರ ಗ್ರಹಗತಿಯ ಮೇಲೆಗೆ ಅದು ಅವಲಂಬಿತವಾಗಿರುತ್ತದೆ. ಹಾಗಾಗಿ ಕುಂಭರಾಶಿಯಿಂದ ಗ್ರಹಗತಿಗಳನ್ನು ನೋಡೋಣ. ರವಿಯು 8 ಹಾಗೂ 9ನೇ ಮನೆಯಲ್ಲಿ ಕ್ರಮವಾಗಿ, ಮಂಗಳಗ್ರಹನು 5ನೇ ಮನೆಯಲ್ಲಿ, ಬುಧನು ಕ್ರಮವಾಗಿ 8 ಹಾಗೂ 9ನೇ ಮನೆಯಲ್ಲಿ, ಗುರುವು ಚತುರ್ಥ ಭಾವದಲ್ಲಿ, ಶುಕ್ರಗ್ರಹನು 9 ಹಾಗೂ 10ನೇ ಮನೆಯಲ್ಲಿ, ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಜನ್ಮಸ್ಥಾನ ಕುಂಭರಾಶಿಯಲ್ಲಿಯೇ, ರಾಹುಗ್ರಹನು 2ನೇ ಮನೆಯಲ್ಲಿ, ಕೇತುವು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಶುಭಾಶುಭ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಯು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅಷ್ಟಮ ಸ್ಥಾನ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ತಂದೆ ತಾಯಿಯವರು ಹಾಗೂ ಮಕ್ಕಳ ಹಾಗೂ ತಮ್ಮ ಅಂದರೆ ಕುಂಭರಾಶಿಯವರ ಆರೋಗ್ಯದಲ್ಲಿ ಏರುಪೇರುಗಳನ್ನು ಸೂಚನೆಯನ್ನು ಮಾಡ್ತಾರೆ. ಹಾಗಾಗಿ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಉತ್ತಮ. ಅದೇ ರವಿಯು 9ನೇ ಮನೆಗೆ ಹೋಗುವಾಗ ಉತ್ತಮ ಫಲಪ್ರದನಾಗಿರ್ತಾನೆ. ಅಂದರೆ ಬಂದಿರತಕ್ಕಂತಹ ಅನಾರೋಗ್ಯ ದೂರವಾಗಿ ಆರೋಗ್ಯ ಅಭಿವೃದ್ಧಿ ಹಾಗೂ ಕಾರ್ಯಕ್ಷೇತ್ರಕ್ಕೆ ನಿಮ್ಮ ಹೋಗುವಿಕೆ, ಅದರಲ್ಲಿ ಪ್ರಶಂಸೆಯನ್ನು ಪಡುವಿಕೆಯನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಕುಜಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಖನಿಜ ವಸ್ತುಗಳು, ಭೂ ಸಂಬಂಧಿ ಹಾಗೂ ಸೈಟು, ಮನೆ ಇತ್ಯಾದಿಗಳನ್ನು ಖರೀದಿ ಮಾಡಿಸುವಿಕೆಯಲ್ಲಿ ಪ್ರಗತಿಯನ್ನು ಹೊಂದುತ್ತೀರಾ. ಅದರಿಂದ ಲಾಭಾಂಶವನ್ನು ಕೂಡ ಹೊಂದುತ್ತೀರಾ. ಬುಧಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಿದ್ಯಾರ್ಥಿಗಳಿಗೆ ಚಾಂಚಲ್ಯಯುಕ್ತವಾಗಿರ್ತಕ್ಕಂತಹ ಮನಸ್ಥಿತಿ ಹಾಗೂ ವಿದ್ಯಾಪ್ರಗತಿ ಕುಂಠಿತವಾಗುವಿಕೆ ಹಾಗೂ ವಿದ್ಯಾಕ್ಷೇತ್ರಕ್ಕೆ ತುಂಬ ರಜೆ ಹಾಕುವಿಕೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ತಿಂಗಳ ಅಂತ್ಯಭಾಗದಲ್ಲಿ ನವಮ ಸ್ಥಾನಕ್ಕೆ ಹೋದಾಗ ಉತ್ತಮ ಫಲಪ್ರದನಾಗಿರ್ತಾನೆ. ಅಂದರೆ 8ನೇ ಸ್ಥಾನದಲ್ಲಿರುವಾಗ ಯಾವೆಲ್ಲ ಅಶುಭಗಳು ಆಗಿದ್ದಾವೋ ಅವೆಲ್ಲವೂ ಕೂಡ ಶುಭವಾಗಿ ಪ್ರಗತಿಯನ್ನು ಹೊಂದುತ್ತಾರೆ. ಗುರುವು 4ನೇ ಮನೆಯಲ್ಲಿ ಇರುವಾಗ ದೇವತಾ ಅನುಗ್ರಹ, ಇಷ್ಟಾಪ್ತ ಪ್ರಾಪ್ತಿ, ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಬಾಂಧವರ ಸಮಾಗಮನ, ಮಿತ್ರರ ಸಮಾಗಮನ, ಶುಭ ಕಾರ್ಯಗಳು ಆಗುವಂತೆ ಗುರುಗ್ರಹನು ಅನುಗ್ರಹಿಸ್ತಾನೆ. ಶುಕ್ರಗ್ರಹನು 9ನೇ ಸ್ಥಾನದಲ್ಲಿ ಇರುವಾಗ ಸಾಂಸಾರಿಕ ಜೀವನದಲ್ಲಿ ಅತಿ ಸುಖಗಳನ್ನು, ಅದೇ ರೀತಿಯಾಗಿ ಅಷ್ಟ ಐಶ್ವರ್ಯ ಸಿದ್ಧಿಗಳನ್ನು ಸೂಚಿಸುತ್ತಾನೆ. ನವಮ ಸ್ಥಾನದ ಶುಕ್ರ ಬಹಳ ಒಳ್ಳೆಯದು. ಹಾಗೂ ಅದೇ ಶುಕ್ರಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಕುಂಠಿತವನ್ನು ಹಾಗೂ ಕಾರ್ಯವಿಘ್ನಗಳನ್ನು ಕೂಡ ತೋರಿಸಿಕೊಡ್ತಾನೆ. ಶನೈಶ್ಚರನು ಜನ್ಮಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಇರುವುದರಿಂದ ಏಳೂವರೆ ಶನಿ ಕುಂಭರಾಶಿಯವರಿಗೂ ಕೂಡ ಈ ಸಲವೂ ಕೂಡ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಕಾರ್ಯ, ಉದ್ಯೋಗ, ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನು ತೋರಿಸಿಕೊಡ್ತಾನೆ. ಆದರೆ ಆರಂಭದಲ್ಲಿ ಇರತಕ್ಕಂತಹ ಕಷ್ಟಗಳು ಈಗ ಸ್ವಲ್ಪ ಮಟ್ಟಿಗೆ ದೂರವಾಗಿ ಸ್ವಲ್ಪ ಸುಖಪ್ರದವಾದ ಮಾರ್ಗವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಆದರೂ ಶನಿಶಾಂತಿ, ಶನೈಶ್ಚರನ ಆರಾಧನೆ, ಶಂ ಶನೈಶ್ಚರಾಯ ನಮಃ ಮಂತ್ರ ಜಪವನ್ನು ಮುಂದುವರಿಸಿ ಇನ್ನೂ ನಿಮಗೆ ಸುಖಗಳನ್ನು ಕೊಡತಕ್ಕವನು ಆಗ್ತಾನೆ. ರಾಹುಗ್ರಹನು ಎರಡನೆಯ ಮನೆಯಲ್ಲಿ ಇರುವುದರಿಂದ ಕುಂಭರಾಶಿಯವರಿಗೆ ವಿವಾಹಾದಿ ಭಾಗ್ಯ, ಸಂತಾನ ಭಾಗ್ಯ, ಅದೇ ರೀತಿಯಾಗಿ ಮಕ್ಕಳಿಂದ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ಕ್ರೀಡಾಲೋಕದಲ್ಲಿ ಇರುವವರಿಗೆ ಬಹಳ ಕಷ್ಟ, ಅಲ್ಲಿ ಅಸಹಿಷ್ಣುತೆ ಆಗೋತಕ್ಕಂತಹ ಸಮಯ. ಹಾಗಾಗಿ ನಿಮ್ಮ ಮನಸ್ಸು, ನಿಮ್ಮ ಕೋಪ ನಿಮ್ಮ ಹಿಡಿತದಲ್ಲಿ ಇರಲಿ. ಸಾಹಸ ಪ್ರವೃತ್ತಿಯನ್ನು ಮಾಡುವವರು ತುಂಬ ಜಾಗೃತೆಯಾಗಿ ಸಾಹಸ ಪ್ರವೃತ್ತಿಗಳನ್ನು ಮಾಡಬೇಕು. ಇಲ್ಲದಿದ್ದರೆ ಗಾಯಗಳು ಇಲ್ಲ ಅನಾರೋಗ್ಯ ಬರುವ ಸಂಭವತೆ ಇದೆ. ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಿನ ಉತ್ತಮ ದಿನಾಂಕಗಳನ್ನು ನೋಡೋಣ. 9 ಹಾಗೂ 13, 19 ಹಾಗೂ 26 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಶುಭ ಫಲಗಳನ್ನು ಹೊಂದಿಕೊಳ್ಳಿ. ಕುಂಭರಾಶಿ ಅಧಿಪತಿ ಶನೈಶ್ಚರ ಆದ್ದರಿಂದ ಅತಿ ನೀಲ, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ನೀಲ, ಕಪ್ಪು ಹಾಗೂ ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಬಣ್ಣಗಳು ಶುಭಪ್ರದಗಳು. ಹಾಗೂ ಏಳುವರೆ ಶನಿ ಕಾಟದಿಂದ ಗ್ರಹಗತಿಗಳಿಂದ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ನಿಮ್ಮ ಕಷ್ಟಗಳೂ ಕೂಡ ದೂರವಾಗಿ ಶನೈಶ್ಚರನ ಪೂರ್ಣ ಅನುಗ್ರಹ, ದೇವರುಗಳ ಪೂರ್ಣ ಅನುಗ್ರಹದಿಂದ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.